Hello, good morning. ಬೆಳಗ್ಗೆ ಟೈಮ್ ಬಂದು ಏಳುವರೆ ಆಯಿತು. ನಾನು ಎದ್ದಾಗ ಇವತ್ತು ಏಳುವರೆ. ಮಧ್ಯೆ ಒಂದು ಸ್ವಲ್ಪ ಎಚ್ಚರ ಆಯಿತು, ಆಮೇಲೆ ಚೆನ್ನಾಗಿ ನಿದ್ದೆ ಬರಲಿಲ್ಲ. ಆಮೇಲೆ ನಿದ್ದೆ ಬಂದಿದೆ, ಚೆನ್ನಾಗಿ ಮಲಗಿಬಿಟ್ಟಿದ್ದೀನಿ. ಆದರೂ ಅಮ್ಮ ಬೆಳಗ್ಗೆ ಎದ್ದು ಸೌಂಡ್ ಮಾಡೋದು ಕೇಳೋದು. ಅವ್ರು ಮತ್ತೆ ಮನೆ ಕ್ಲೀನ್ ಮಾಡ್ತಾಯಿದ್ದಾರೆ. ನಿನ್ನೆ ಬೇರೆ ಎಲ್ಲ ಕ್ಲೀನ್ ಮಾಡಿದ್ರಲ್ಲ, ಇವತ್ತು ದೇವ್ರ ಕೋಣೆ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಅವ್ರು ಸೌಂಡ್ ಮಾಡೋದು ಕೇಳೋದು. ಆಮೇಲೆ ನಾನು ಮಗ ನಮ್ಮಮ್ಮ ಬಾಗಿಲ್ದು ಹಾಕ್ಕೋಬೇಕು, ಸೌಂಡ್ ಮಲಗಿದ್ದಾರೆ, ಸೌಂಡ್ ಕಮ್ಮಿ ಮಾಡಬೇಕು, ಏನೂ ಇಲ್ಲ, ದಡ ಬಡ ದಡ ಬಡ ಮಾಡ್ತಾಯಿದ್ರು. ಆಮೇಲೆ ಬಾಗಿಲು ತೆಗೆದೇ ಇದ್ರು ನಮ್ಮ ರೂಮಿಂದು. ನಾನು ಬಾಗಿಲು ಹಾಕ್ಕೊಂಡು ಮಲಗಿದೆ ಸ್ವಲ್ಪ ಹೊತ್ತು. ಆಮೇಲೆ ಎದ್ದು ಬಂದೆ. ನಿನ್ನೆಯಿಂದ ಸಣ್ಣದಾಗಿ ಮತ್ತೆ ಮಳೆ ಬರ್ತಾಯಿದೆ. ಶ್ರೇಯುಗಕ್ಕೆ ಬಾಗಿಲು ಹಾಕಿ ಮಲಗಿಸಿದ್ದೀನಿ. ಅವನೇನು ಎದ್ದವನೇ ಸ್ನಾನ ಅಂತಾನೆ ಇರಬೇಕು. ಅದಕ್ಕೆ ಇನ್ನೂ ಬಚ್ಚಲಿಗೆ ಬೆಂಕಿ ಹಾಕಿಲ್ಲ. ಈಗ ಜಸ್ಟ್ ಎದ್ದ ಅಷ್ಟೊತ್ತಿಗೆ ನಮ್ಮ ಮನೆಯವ್ರದ್ದು ಫೋನ್ ಬಂದಿತ್ತು. ಫೋನ್ ಮಾಡಿದೆ ಅವರಿಗೆ. ನೀರು ಕುಡಿದು ಬೆಂಕಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಕರೆಂಟ್ ಇರಲಿಲ್ಲ, ಎಷ್ಟೊತ್ತಾಗಿ ಹೋಗಿತ್ತೋ ಏನೋ ಗೊತ್ತಿಲ್ಲ. ನಾವು ಫ್ಯಾನು ಹಾಕ್ಕೊಂಡಿದ್ವಿ, ಯಾಕೋ ಗೊತ್ತಿಲ್ಲ. ಯು ಪಿ ಎಸ್ಸು ತುಂಬ ಹಳೇದಾಯ್ತಲ್ಲ, ಹಾಗಾಗಿ ನೋಡಿ ನಮ್ಮ ಅಮ್ಮನ ಮನೆ ಸೌಂಡ್ ಹೇಗೆ ಇರುತ್ತೆ ಅಂತೇಳಿ. ಮಲಗ್ದವ್ರಿಗೆ ಹಿಂಗೆ ಸೌಂಡ್ ಮಾಡದೇ ಇದ್ದರೆ ಹೆಂಗೆ ನಿದ್ದೆ ಮಾಡ್ಬೇಕು ನೆಮ್ಮದಿಯಾಗಿ. ಎಂಥದ್ದು ಹೇಳೋಣ ಅಂತಿದ್ದೆ, ಕರೆಂಟ್ ಇರಲಿಲ್ಲ. ನಾನು ಅಮ್ಮಂಗೆ ನಿನ್ನೆ ಕಡುಬಿನ ರವೆ ಒಡ್ಕೊಂತೀನಿ ಅಂತ ಹೇಳಿದ್ರು. ಅವ್ರು ಒಂದಿಷ್ಟು ರವೆನೆಲ್ಲ ಒಣಗಿಸಿಟ್ಟಿದ್ರು ತೊಳೆದು ಹಾಕಿ. ಒಡ್ಕೊಂತೀನಿ ಅಂದ್ರೆ ನಾನು ಬೇಡ ಅಂದಿದ್ದೆ. ಕರೆಂಟ್ ಇಲ್ಲದೆ ಹೋಗಿದ್ದು ನೋಡಿ, ಬೀಸಕಲ್ಲು ತೊಳೆದು ಇಟ್ಟಿದ್ರಂತೆ, ಬೀಸಕಲ್ಲಲ್ಲಿ ಬೀಸನ ಅಂತ ಹೇಳಿ ಉಕ್ಕುರ್ಕಿಗಿಟ್ಟು. ಆಮೇಲೆ ಅಂತೂ ಕರೆಂಟ್ ಬಂತು. ನಮ್ಮ ಕರೆಂಟ್ ಬಂದ್ರೂ ಏನು ಮಿಕ್ಸಿ ಹಾಕೊಂಡಿದಾರ ಇಲ್ಲ ನನಗೂ ಗೊತ್ತಿಲ್ಲ, ನೋಡ್ಬೇಕಿನ್ನು. ಹಾಕೊಂಡಿರ್ತಾರೆ. ನನಗೆ ಸೌಂಡ್ ಏನು ಕೇಳಿಲ್ಲ. ನಾನು ಇವ್ರ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ದೆಲ್ಲ, ಹಾಗಾಗಿ ಕೇಳಿಲ್ಲ. ಹಾಕಿದ್ದಾರೆ ಹಾಕಿದ್ರು. ನಾನು ಹೂವಿನ ಗಿಡದ ವಿಡಿಯೋ ಮಾಡ್ತಾಯಿದ್ದೆ, ಆವಾಗ ಹಾಕಿದ್ದಾರೆ.
ಅವ್ರು ಹಾಗೇನೆ ನಿಧಾನ ಗಿಧಾನ ಏನೂ ಇಲ್ಲ, ದಡ ಬಡ ದಡ ಬಡ ಸೌಂಡ್ ಮಾಡೋದು. ನಾವು ಮಲಗ್ದವ್ರನ್ನ ನೆಮ್ಮದಿಯಾಗಿ ಮಲ್ಗೋಕ್ಕೆ ಬಿಡಲ್ಲ, ಎಬ್ಸಿ ಕೂರಿಸ್ಬಿಡೋದು, ಹಾಗಾಗುತ್ತೆ. ನಮಗೆ ಇಲ್ಲಿ ಬಂದಾಗ ನಿದ್ದೆ ಬರಲ್ಲ, ನಮ್ಮೂರಲ್ಲಿ ನಿದ್ದೆ ಬರುತ್ತೆ. ಎಲ್ಲರೂ ಇಲ್ಲಿ ತವ್ರ ಮನೆಗೆ ಬಂದರೆ ಆರಾಮಾಗಿ ಎಂಟು ಗಂಟೆ ಒಂಬತ್ತು ಗಂಟೆಗೆ ಇಳ್ತೀನಿ ಅಂತಾರೆ. ನಂಗೆ ಆಶ್ಚರ್ಯ ಆಗೋದು, ನಮಗೆ ನಿದ್ದೆನೇ ಬರಲ್ಲ. ನಿನ್ನೆನೂ ಅಷ್ಟೇ, ನಾನು ನಿನ್ನೆ ಎಷ್ಟೊತ್ತಾಗಿತ್ತು ಗೊತ್ತಾ, ಎಡಿಟ್ ಮಾಡಿ ಶಿಲ್ಪರ ಮನೆಗೆ ಹೋದಾಗ ಮೂರುವರೆ ಆಗಿತ್ತು. ಮೂರುವರೆಯಿಂದ ಮಾತಾಡೋಕ್ಕೆ ಶುರು ಮಾಡಿದ್ರು, ಏಳುವರೆಗೆ ಮನೆಗೆ ಬಂದಿದ್ದೀವಿ. ಅಲ್ಲೇ ಟೀನೂ ಕುಡಿದೆ ನಾನು, ವೀಡಿಯೋ ಏನೂ ಅಲ್ಲಿ ಮಾಡಲಿಲ್ಲ, ನಿನ್ನೆ ವೀಡಿಯೋ ಅಪ್ಲೋಡಿಗೂ ಹೋಗಲಿಲ್ಲ. ತಮ್ಮ ಎಲ್ಲ ಹೋಗಿದ್ದಲ್ಲ, ಚಿಕ್ಕಮ್ಮನ ಮನೆಗೆ ಹೋಗಿದ್ದಂತೆ, ಅಲ್ಲಿ ಬೈಕ್ ಪಂಚರ್ ಆಗಿತ್ತಂತೆ, ಬರಲೇ ಇಲ್ಲ. ಹಾಗಾಗಿ ವಿಡಿಯೋ ಅಪ್ಲೋಡಿಗೆ ಹೋಗಲಿಲ್ಲ. ಇವತ್ತು ಬರ್ತೀನಿ ಅಂದಿದ್ದಾನೆ, ಇವತ್ತು ಊರಿಗೆ ಹೋಗಬೇಕು. ಅದೇ ಅವರೇ ಬಿಡ್ತೀನಿ ಅಂದಿದ್ದಲ್ಲ, ಶಿಲ್ಪರು ಹೊರಗೋಗ್ತಾರಂತೆ, ಅವ್ರೊಬ್ರಿಗೆ ಹುಷಾರಿಲ್ಲ, ಅವ್ರನ್ನ ಮಾತಾಡ್ಸೋಕೆ ಹೋಗ್ತಾರಂತೆ, ಅವ್ರು ನಾಳೆ ಹೋಗ್ತಾರೆ. ಹಾಗಾಗಿ ಅವರು ಕಾರ್ ಮಾಡಿಕೊಂಡು ಹೊರಟಿದ್ದಾರೆ, ಬಾಡಿಗೆ ಕಾರ್ದು. ನಮ್ಮ ಜೊತೆಗೆ ಬನ್ನಿ ಅತ್ಲಾಗೆ, ನಾವು ಹೊಸಬಳೆಗೆ ಇಳಿಸಿ ಹಾಗೆ ಹೋಗ್ತೀವಿ ಅಂತಿದ್ದಾರೆ. ಅದೇ ಬೆಸ್ಟ್ ಅನಿಸುತ್ತೆ, ಯಾಕಂದರೆ ಇಲ್ಲಾಂದರೆ ಎರಡೆರಡು ಸಲ ನಾವನ್ನ ಬಸ್ ಸ್ಟ್ಯಾಂಡಿಗೆ ಬಿಡಬೇಕಾಗುತ್ತೆ ತಮ್ಮ ಆದರೆ. ಶಿಲ್ಪರ ಜೊತೆ ಹೋಗೋದೇ ಒಳ್ಳೆಯದು ಅಂತ ಅದೇ ಅಂದ್ಕೊಂಡಿದ್ದೀನಿ. ಅವರ ಶ್ರೇಯು ನಿನ್ನೆ ರಾತ್ರಿ ಹೋಗಿದ್ದ, ಮತ್ತೆ ಅವನು ರಾತ್ರಿ ಬಂದಾಗ ಒಂಬತ್ತುವರೆ, ಅವನು ಊಟ ಎಲ್ಲ ಮಾಡಿ ಹೋಗಿದ್ದ. ರಾತ್ರಿ ಬಂದಾಗ ಒಂಬತ್ತುವರೆ. ನಾನೇ ಕರೆದೆ, ನಂಗೆ ಯಾಕೋ ಗೊತ್ತಿಲ್ಲ ನಿದ್ದೆ ಬರ್ತಾಯಿತ್ತು. ನಾನು ನನಗೆ ನಿನ್ನೆ ಮತ್ತೆ ಇಲ್ಲಿಗೆ ಬಂದಮೇಲೆ ಮೈ ತುರ್ಕೆ ಶುರುವಾಯಿತು. ಅವತ್ತು ಡಾಕ್ಟ್ರ್ ಹತ್ರ ಹೋಗಿದ್ದೆಲ್ಲ, ಅದು ಮಾತ್ರೆ ಖಾಲಿ ಆಯಿತು. ಖಾಲಿಯಾಗಿ ಒಂದಿನ ಎರಡು ದಿನ ಏನೋ ಆಗಿತ್ತು. ನಿನ್ನೆ ರಾತ್ರಿ ಮತ್ತೆ ತುರ್ಕೆ ಶುರುವಾಯಿತು. ಕೊನೆಗೆ ಸ್ಮಿತಾನೂ ಅಷ್ಟೇ, ಅವಳು ಒಂದು ಮಾತ್ರೆ ಕೊಟ್ಟಳು, ತಿನ್ನು ನೋಡೋಣ ಅಂದ್ಲು. ಇದರಲ್ಲಿ ನಿದ್ದೆ ತುಂಬ ಬರುತ್ತೆ ಅಂದ್ಲು. ತಿಂದೊಂದು ಎರಡು ಮೂರು ಗಂಟೆಗೆ ತುರ್ಕೆ ಕಮ್ಮಿ ಆಗುತ್ತೆ ಅಂತ ಹೇಳಿದ್ಲು. ಅವಳಿಗೂ ಹಾಗೆ ಆಗಿತ್ತಂತೆ. ಅದನ್ನು ತಿಂದೆ, ರಾತ್ರಿ ನನಗೆ ನಿದ್ದೆ ಚೆನ್ನಾಗಿ ಬಂದಿದೆ. ಅದಕ್ಕೆ ಬಂತು ಅಥವಾ ಏನೋ ನನಗೂ ಗೊತ್ತಿಲ್ಲ. ಅಮ್ಮ ನನ್ನ ಹತ್ರ ಇರೋದು ಕೊಡ್ತೀನಿ ಅಂತು, ಬೇಡ ಅಂದೆ ನಾನು. ಅವಳ ಹತ್ರ ಇರೋ ಇಸ್ಕೊಬಂದೆ, ಯಾಕಂದರೆ ನಂಗೆ ನಿದ್ದೆ ಬರಲಿ ಅಂತ ಹೇಳಿ ಇಸ್ಕೊಬಂದು ತಿಂದು ತಿಂದಿದ್ದೆ. ನಿದ್ದೆನೂ ಚೆನ್ನಾಗಿ ಬಂದಿದೆ. ನನ್ನ ಕಣ್ಣು ಬೆಳಗ್ಗೆ ಬಿಡೋಕ್ಕೆ ಬರ್ತಿರಲಿಲ್ಲ, ಒಂಥರ ಆಗಿತ್ತು. ಆಮೇಲೆ ಅಂದ್ಕೊಂಡೆ ಇಲ್ಲಿ ಬರ್ಬೇಕಾದ್ರೆ ನಾನು ನಿದ್ದೆ ಮಾತ್ರ ತಿನ್ಕೊಂಡು ತಗೊಬರ್ಬೇಕು ಅಂತ ಹೇಳಿ. ಇಲ್ಲಿ ಬಂದಾಗ ನನಗೆ ಜಾಗ ಬದಲಾಗೋದಕ್ಕೆ ನಿದ್ದೆನೇ ನೆಟ್ಟಗೆ ಬರೋದಿಲ್ಲ. ತಿಂಡಿ ಇವತ್ತು ಕಡುಬು ಮತ್ತು ಬಾಳೆಕಾಯಿ ಬಜ್ಜಿ, ನಮ್ಮ ಶ್ರೇಯು ಹೇಳಿದ್ದ. ಹಾಗಾಗಿ ನಮ್ಮ ಸೋನು ನಿನ್ನೆ ಬಂದಾಗಿಂದ ಇಲ್ಲ, ಎಲ್ಲೋ ಹೋಗಿದ್ದಾನಂತೆ, ಬಂದೇ ಇಲ್ಲ. ಎರಡು ದಿನ ಆಯಿತು ಮನೆ ಸೇರ್ದೇನೆ. ನಾನು ಬಂದ್ರಾರು ನಾವು ಬಂದ್ರಾರು ಬರಬೇಕಾಗಿತ್ತು, ನಾವು ಬಂದರೂ ಬಂದಿಲ್ಲ. ಎಲ್ಲಿ ಹೋಗಿದ್ದಾನೆ ಅನ್ನೋದು ಗೊತ್ತಿಲ್ಲ. ಟೀ ಕುಡಿಬೇಕು, ನೀರು ಕುಡ್ಕೊತೀನಿ. ಎಂಟು ಗಂಟೆ ಆಗ್ತಾ ಬಂತು ಈಗೇನು. ನಾನು ಮುಖ ತೊಳೆದು ಎಲ್ಲ ಬರೋಷ್ಟೊತ್ತಿಗೆ ಎಂಟು ಗಂಟೆ ಆಯಿತು ಏನೋ ಗೊತ್ತಿಲ್ಲ, ನಾನು ಟೈಮ್ ನೋಡಿಲ್ಲ ಮೊಬೈಲಲ್ಲಿ. ಹಾಂ, ಏಳು ಗಂಟೆ ನಲ್ವತ್ತಾರು ನಿಮಿಷ. ಅಂದರೆ ಈ ಮೊಬೈಲ್ ನಂದು ಸ್ವಲ್ಪ ಮುಂದಿದೆ, ಏಳು ಗಂಟೆ ನಲ್ವತ್ತು ನಿಮಿಷ ಆಗಿದೆ ನೋಡಿ. ಎಷ್ಟು ಬೇಗ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಇಲ್ಲಿಗೆ ಬಂದಾಗ ನಮ್ಮಮ್ಮ ಇವತ್ತು ಹೋಗೋದು ಬೇಡ, ಶಿಲ್ಪರೆಲ್ಲ ನಾಳೆ ಹೋಗ್ತಾರಲ್ಲ, ನಾಳೆ ಹೋಗು ಅಂತ. ನನ್ನೇನು ಗಂಡನ ಮನೆ ಸೇರಬೇಕು ಮಾಡಿದ್ಯಾ, ಇಲ್ಲ ತವ್ರ ಮನೇಲಿ ಇಟ್ಕೋಬೇಕು ಮಾಡಿದ್ದೀಯಾ ಅಂತ ಅಂದೆ ನಾನು. ನಾನು ಬರೋಕ್ಕೆ ನಂಗೆ ಇಷ್ಟ ಇರಲಿಲ್ಲ ಈ ಸಲ.
ಹಾಗಾಗಿ ಯಾಕೆ ಅಂದರೆ ಮತ್ತೆ ನಾನು ನೆಕ್ಸ್ಟ್ ಬರಬೇಕು, ಹಾಗಾಗಿ ಮತ್ತೆ ಬರೋದಿದೆ, ಅದಕ್ಕೇ ನಾನು ಬರಲ್ಲ ಬರಲ್ಲ ಅಂತ ಇದ್ದೆ. ಅದು ಯಾವಾಗ ಅಂತ ಆಮೇಲೆ ಬರ್ತೀರಲ್ಲ ನೆಕ್ಸ್ಟು, ಆ ವಿಡಿಯೋದಲ್ಲೇ ನಿಮಗೆ ಹೇಳ್ತೀನಿ. ನೀರು ಕುಡ್ಕೊಂಡು ಟೀ ಮಾಡ್ತೀನಿ, ನಾನೇ ಮಾಡ್ತೀನಿ, ಅಮ್ಮ ದೇವ್ರ ಕೋಣೆ ಕ್ಲೀನ್ ಮಾಡ್ತದೆ. ಅಲ್ಲ, ನಿನ್ನನ್ನು ನಂಬ್ಕೊಂಡು ನಾವೇನಾರು ಊರಿಗೆ ಬಂದರೆ ತಮ್ಮ, ಈ ಊರಾಗ ಒಂದು ಬಸ್ ಇಲ್ಲ, ಒಂದೇನೂ ಇಲ್ಲ, ಸಾಕು ಸುಮ್ಮನಿರ ಮರಯ್ಯ.
ನಾನು ಎಂತ ಬೆಳಗ್ಗೆ ಹೊತ್ತಲೇ ಬರ್ತೀನಿ ಅನ್ನಿಲ್ಲ, ಬೆಳಗ್ಗೆ ಹೊತ್ತಲೇ ಮುಗೀತು.
ಹಾಂ ಹೌದಪ್ಪ, ಬೆಳಗ್ಗೆ ನಿನ್ನೆ ಕರ್ಕೊಬಂದು ಬಿಟ್ಟವನ್ ತಮ್ಮ. ನಾನು ಹೋದ ಸಲ ಬಂದಾಗೂ ನನ್ನ ತಮ್ಮ ಹಿಂಗೆ ಕೈ ಕೊಟ್ಟಿದ್ದ, ಈ ಸಲನೂ ಹಿಂಗೆ ಕೈ ಕೊಡ್ತಾನೆ ಅಂತ ನಂಗೆ ಗೊತ್ತಿತ್ತು. ನಾವು ಬೇರೆ ಅದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ನಾನು ನಿನ್ನೆ ಫೋನ್ ಮಾಡಿ ಹಾಗೆ ಇಟ್ಟನಾ, ಏನೂ ಮಾತಾಡಲಿಲ್ಲ ಅವನ ಹತ್ರ. ಬೆಳಗ್ಗೆ ಮುಂಚೆ ಎದ್ದು ಓಡ್ ಬಂದಿಯಾನ ಈಗ ಅಕ್ಕನ ಕರ್ಕೊಂಡು ಹೋಗಕ್ಕೆ. ನಾವು ಊರಿಗೆ ಹೋಗಂಗಿಲ್ಲ, ಅಕ್ಕ ಯಾವಾಗ ಬರ್ತೀಯ, ಅಕ್ಕ ಯಾವಾಗ ಬರ್ತೀಯ ಅಂತ ಇವ್ನು ನೂರು ಫೋನು. ಅಕ್ಕರ್ ಬಂದಾಗ ತಮ್ಮ, ಹಾಂ ಇದೇನಾ ನೀನು ನಾನು ಅಕ್ಕರನ್ನ ನೋಡ್ಕೊಳೋದು?
ನಾನು ಹೇಳಿದ್ನೆಲ್ಲ ಬರ್ತೀನಿ ಅನ್ನಿಲ್ಲ, ಬಸ್ಸಿಗೆ ಬಿಡಕ್ಕೆ
ಸುಳ್ಳೆ ಸುಳ್ಳು ಸುಳ್ಳೆ ನಾಟಕ ಮಾಡ್ತಾನೆ, ಪಂಚರ್ ಆಗಿತ್ತಂತೆ. ಶೆಟ್ಟುಳದಲ್ಲೇ ಪಟ್ನ ಅಂತಾರಲ್ಲ ಹಾಗೆ ಅವಂದು.
ರಾತ್ರಿ ಅಂತ ಎಂತ ಮಾಡ್ತಾನೆ.
ಹಾಂ, ನಂಗೆ ಗೊತ್ತಾಯ್ತು ಇವನು ಇವ್ನು ಬರ್ದೇ ಇರೋದು ನೋಡಿ. ಚಿಕ್ಕಮ್ಮನ ಮನೆಗೆ ಹೋಗಿದ್ದಾನ, ಅಲ್ಲೇ ಇವನು ಉಳಿತಾನ ಅನ್ನೋದು ನಂಗೆ ಗೊತ್ತಾಯ್ತು. ಅದಕ್ಕೆ ನಾನು ಏನೂ ಮಾತಾಡಲಿಲ್ಲ, ಸುಮ್ಮನೆ ಅದು. ನಿನ್ನ ನಂಬ್ಕೊಂಡ್ತಮ್ಮ, ಇನ್ನು ಊರಿಗೆ ಬರೋದೇ ಇಲ್ಲ. ಅವನಿಗೆ ಅವನು ಮಾಡ್ಬೇಕಿದ್ರೆ ಫೋನ್ ಸಿಗ್ತವೆ, ನಾವು ಫೋನ್ ಮಾಡಿದಾಗ ಅವ್ನ ಫೋನೇ ಸಿಗೋದಿಲ್ಲ.
ನೀನು
ಹಾಗೆ ಇಲ್ಲ ಈಗ ಸರಿ ಮಾಡಿಸ್ಕೊಳ್ಳೋ ಮರೆಯ ಫಸ್ಟು.
ನನ್ನ ಫೋನ್ ಸಿಮ್ ಇಲ್ಲ, ಈಗೂ ಇಲ್ಲ. ಅಲ್ಲಿ ಅವಳ ಮೊಬೈಲಾಗ ಐತಿ ಸಿಮ್. ಅದೇ ಬರೀ ಮೊಬೈಲ್ ಅಷ್ಟೇ ಇರೋದು, ಸಿಮ್ ಇಲ್ಲ.
ಒಂದು ನೂರು ಮೊಬೈಲ್ ಹಾಳು ಮಾಡ್ಕೊಂತಾನೆ, ನೂರು ಮೊಬೈಲ್ ತಗಂತಾನೆ.
ಅದೇ ಸಿಮ್ ಇಲ್ಲ, ಅವಳ ಮೊಬೈಲಾಗೈತಿ.
ನಾನೆಂತ ಮಾಡಲಿ? ಮತ್ತು ಅವಳ ಮೊಬೈಲಾಗಿ ಇಟ್ಕೊಂಡು ನೀ ಯಾಕೆ ಬಂದೆ ಇಲ್ಲಿಗೆ?
ತಗೊಂಡು ನಿಮ್ಗೆ ಬಿಟ್ಟು ಬರ್ಬೇಕಂತ ಹುಡ್ಗನ್ ಮನೆಗೆ ಹೋಗಿ ಬರ್ತೈತಿ ಅಂತ.
ಸುಳ್ಳೇ ಹೇಳ್ತಾನೆ ಅವನು. ಬಾಯಿ ಬಿಟ್ಟರೆ ಅವನ ಬಾಯಲ್ಲಿ ನಿಜನೇ ಬರಲ್ಲ, ಸುಳ್ಳೇ ಬರೋದು.
ಅಲ್ಲ, ಸಿಮ್ ಸಿಮ್ ಇಲ್ಲ, ಎರಡೂ ಇಲ್ಲ.
ಹ್ಞೂ
ಮೆಮೊರಿ ಕಾರ್ಡ್ ಒಂದೇ ಐತಿ, ಬೇಕಾರೆ ಚೆಕ್ ಮಾಡೋಕೆ ಅಡ್ಡಿಲ್ಲ.
ಹ್ಞೂ ನಾನೆಂತ ಮಾಡ್ಲ ಮರಯ್ಯ?
ಇಲ್ಲ ನೋಡು, ಯಾವ ಥರ ನಂಬರ್ ಇದಾವೆ ಇದೆ ಅಂಥದ್ದು ಬರ ಕುಡ್ದೆ ನೋಡೋದು.
ಟೀ ಮಾಡ್ತೀನಿ, ಟೀ ಬೇಕನಾ? ಹ್ಞೂ
ಒಂದೇ ನಂಬರ್ ಎಮರ್ಜೆನ್ಸಿ ಕಾಲ್.
ಹ್ಞೂ ಎಂತಕ್ಕೆ ಬೇಕು ಮತ್ತು ವಾದ ವಿವಾದ? ಹ್ಞೂ ಅದೇ ನಮಗೆ ಗೊತ್ತಿದ್ರೆ ಸಹಿ, ಅಕ್ಕರ್ದು ಗೊತ್ತಾ ಬೆಲ್ಲ ಗೊತ್ತಾ ಅಂತ ಬೇರೆಯವ್ರನ್ನ ತಗೊಂಡು ನಾವೇನು ಮಾಡೋಣ, ಹೌದಲ್ಲ?
ಇದು ಭಾಳ ಚೆನ್ನಾಗಿದಲ್ಲ ಗಿಡ, ಸೇವಂತಿಗೆ. ಪೈಪ್ ಹಾಕನ, ಪವನಣ್ಣ ಬಂದಾನೆ. ಆಯ್ತು ಮಗ, ಬಜ್ಜಿ ತುರ್ಸ್ಕೊಡ್ತೀನಿ. ಹಾ ಹಾ
ಎಲ್ಲಿ ತೋರ್ಸು ಒಮ್ಮೆ. ನಾನು ನಿಜ ಹಸಿವು ನಾನು ನಾವು ಮಾತ್ರ ತಿಂತಿದ್ದೇನೆ ಆರಾಮಾಗಿ.
ನಾನ್ ಮಾಡದಲ್ಲ, ಅಮ್ಮಮ್ಮ ಮಾಡದೆ ತಡಿ.
ನೀವು ಬಂದಾಗ ಇದು ಮಾಡಲ್ಲ ಅಮ್ಮ. ಇಷ್ಟೊತ್ತು ನಾನು ಏಳು ತಿಂತಿದ್ದೀನಿ ಆರಾಮಾಗಿ.
ನಾನೆಂತ ಮಾಡ್ದೆ?
ಏ ಅಮ್ಮ ಮಾಡ್ರಿ.
ನಾನ್ ಶ್ರೇಯುದೇನಂದರೆ ತಿಂಡಿ ಆಗಿಲ್ಲ ಅಂತ ರಗಳೆ ಮಾಡ್ತಾ ಇದ್ದ, ಲೇಟ್ ಆಗಿತ್ತು ಅಂತ. ನಾನು ಎದ್ದಿದ್ದು ಲೇಟ್ ಆಗಿತ್ತು, ಹಾಗೆ ಅಮ್ಮನ ಮನೆ ಕ್ಲೀನ್ ಮಾಡ್ತಾಯಿದ್ರಲ್ವ, ಹಾಗಾಗಿ ತಿಂಡಿ ಲೇಟ್ ಆಯಿತು. ನಾನು ಈಗ ಕಾಯಿ ತುರಿದು ಕೊಟ್ಟೆ. ಹಾಗೆ ಬಜ್ಜಿ ಕಡುಬು ಮತ್ತು ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ದೀವಿ. ಹಾಗಾಗಿ ಬಾಳೆಕಾಯಿ ಬಜ್ಜಿನೂ ಕಲ್ಲಲ್ಲೇ ರುಬ್ಬೋಣ. ಮತ್ತು ಕಾಯಿ ಚಟ್ನಿ ಕೂಡ ನನಗೂ ತುಂಬ ದಿನದಿಂದ ತಿನ್ನಬೇಕು, ಕೈಯಲ್ಲಿ ರುಬ್ಬಿರೋದು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಕೈಯಲ್ಲೇ ರುಬ್ಬಿ ಕೊಡ್ತೀನಮ್ಮ, ಅಷ್ಟೊತ್ತಿಗೆ ನೀನು ಕಡುಬು ಮಾಡು ಅಂತ ಹೇಳಿದೆ. ಹಾಗೆ ಕಾಯಿ ಚಟ್ನಿ ಕೂಡ ರುಬ್ತಾ ಇದ್ದೀನಿ. ಹಾಗೆ ಅಮ್ಮ ಬಜ್ಜಿಗೂ ಕೂಡ ಬಾಳೆಕಾಯಿನೇ ಎಲ್ಲ ಸಣ್ಣದಾಗಿ ಹೆಚ್ಚಬೇಕು, ಅದೆಲ್ಲ ಮಾಡಬೇಕಲ್ಲ, ಅದನ್ನು ಮಾಡ್ತಾ ಇದ್ದಾರೆ. ಯಾರ್ಯಾರಿಗೆಲ್ಲ ಈ ಕೈಯಲ್ಲಿ ರುಬ್ಬಿರೋ ಚಟ್ನಿ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಯಾರಾದರೂ ಕಲ್ಲಲ್ಲಿ ರುಬ್ಬಿ ಚಟ್ನಿ ಮಾಡ್ತೀರಾ ಅನ್ನೋದನ್ನು ಕೂಡ ತಿಳಿಸಿ. ನಾನು ಊರಿಗೆ ಬಂದಾಗೆಲ್ಲ ಯಾವಾಗಲೂ ನಾನು ಕಲ್ಲಲ್ಲಿ ರುಬ್ಬಿದ್ದು ಮಾಡಿ ಜಾಸ್ತಿ ತಿನ್ನೋದು ಜಾಸ್ತಿ. ಇತ್ತಿತ್ತಲಾಗೆ ನಾನು ಬಿಟ್ಬಿಟ್ಟಿದ್ದೆ. ಇವತ್ತು ಯಾಕೋ ತುಂಬ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನೇ ರುಬ್ತಾ ಇದ್ದೀನಿ. ಮತ್ತು ನಮ್ಮನೆ ಕಲ್ಲು ಕೂಡ ತುಂಬ ಚೆನ್ನಾಗಿದೆ, ಬೇಗ ನುರಿದು ಬಿಡುತ್ತೆ. ನಾನು ಒಂದು ಸ್ವಲ್ಪ ಈ ಥರ ಗಟ್ಟಿ ಚಟ್ನಿನ ತೆಗೆದು ಒಂದು ಸೈಡ್ಗೆ ಇಡ್ತೀನಿ. ಉಳಿದಿರೋದನ್ನು ಸ್ವಲ್ಪ ನೀರು ಹಾಕಿ ಕಲಿಸ್ತೀನಿ. ಇದೇನೆಂದರೆ ಹೊರಗಡೆ ಇಟ್ಟರೂ ಕೂಡ ನಿಮಗೆ ಸಂಜೆ ತನಕ ಚಟ್ನಿ ಹಾಳಾಗಲ್ಲ, ಹಾಗೇ ಇರುತ್ತೆ. ಹಿಂದೆಲ್ಲ ಹಾಗೇ ಮಾಡ್ತಾಯಿದ್ರು.
ನಮ್ಮಲ್ಲೆಲ್ಲ ಹಾಗೆ ಮಾಡ್ತಾಯಿದ್ರು, ಗಟ್ಟಿ ಚಟ್ನಿನ ನೀರು ಹಾಕದೆ ಹಾಗೆ ರುಬ್ಬಿ ಇಡ್ತಾಯಿದ್ರು. ಅದು ಕೂಡ ಒಂಥರ ರುಚಿಯಾಗಿ ಇರುತ್ತೆ. ತಿಂಡಿ ಎಲ್ಲ ರೆಡಿ ಆಗಿದೆ. ನಾನು ಶ್ರೇಯು ಏನು ಗೊತ್ತಾ, ನನ್ನ ಹತ್ರ ಜಗಳ, ನೀನು ಬಂದಿದ್ದಕ್ಕೆ ಅಮ್ಮಮ್ಮ ನನಗೆ ಬೇಗ ತಿಂಡಿ ಮಾಡಿಕೊಟ್ಟಿಲ್ಲ, ನೀ ಬರದೇ ಇದ್ದರೆ ನನಗೆ ಬೇಗ ತಿಂಡಿ ಮಾಡಿ ಕೊಡ್ತಾರೆ ಅಂತ ಹೇಳಿ. ನಾನು ನನಗೆ ಬೆಳಗ್ಗೆ ಎದ್ದನೆ ಸ್ನಾನ ಮಾಡ್ತೇನೆ ಅಂತ ಹೇಳಿ ಇವತ್ತು ಎದ್ದಿದ್ದೆ ಅವನು ಎಂಟೆಂಟು ಕಾಲಾಗಿತ್ತು ಅವನು ಎದ್ದಾಗ. ಎಂಟು ಅಲ್ಲ ಎಂಟು ಗಂಟೆ ಆಗಿತ್ತು. ನಾನು ಟೀ ಕುಡಿತಾ ಟೀ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ಎದ್ದು ಬಂದ. ಟೀ ಬೇಕಾ ಅಂದೆ, ಬೇಡ ಅಂದ. ತಿಂಡಿ ಆಗಿಲ್ಲ ಅಂತ ಜಗಳ ನಮ್ಮಿಬ್ಬರ ಹತ್ರನೂ. ನಾನಿಲ್ದಾಗ ಅಮ್ಮ ಬೇಗ ತಿಂಡಿ ಮಾಡಿ ಕೊಡ್ತಿದ್ರಂತೆ, ನಾನು ಬಂದಿದ್ದಕ್ಕೆ ಇವತ್ತು ಲೇಟ್ ಆಗಿದೆ ಅಂತ ಜಗಳ. ನಾನು ಚಟ್ನಿ ಬಜ್ಜಿ ಮಾಡಿದೆ, ಅಮ್ಮ ಅದೇ ರವೆ ಹೊಡಿತಾ ಇದ್ದಾರೆ. ಶ್ರೇಯನ್ ಏನು ಮಾಡಿದ್ದೀನಿ ಗೊತ್ತಾ, ಒಂದು ಐಡಿಯಾ ಮಾಡಿ ಕಳಿಸಿದ್ದೀನಿ. ವೀಡಿಯೋ ನಿನ್ನೆ ಅಪ್ಲೋಡ್ ಆಗಿರಲಿಲ್ಲಲ್ಲ, ಅದಕ್ಕೆ ಹೋಗಿ ತಮ್ಮ ಇದ್ನಲ್ಲ ವೀಡಿಯೋ ಅಪ್ಲೋಡ್ ಮಾಡುವ ಅಂತ ಕಳಿಸಿದ್ದೀನಿ. ಅದು ಅಪ್ಲೋಡ್ ಆಗೋದಕ್ಕೆ ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಗಂಟೆ ಬೇಕು. ಅಷ್ಟೊತ್ತಿಗೆ ನಮ್ಮದು ಎಲ್ಲ ಕೆಲಸ ಆಗಿರುತ್ತೆ ಅಂತ ಕಳಿಸಿದ್ದೀನಿ. ಏನು ಪೂರ್ತಿ ಅಪ್ಲೋಡ್ ಮಾಡ್ಕೊಂಡು ಬರ್ತಾನೋ ಅರ್ಧಂಬರ್ಧ ಮಾಡ್ಕೊಂಡು ಬಂದು ಮತ್ತೆ ನನ್ನ ತಲೆ ತಿಂತಾನೋ ನಂಗೆ ಗೊತ್ತಿಲ್ಲ. ಮಾಡ್ಕೊ ಬಂದಿದ್ರೆ ಸಾಕಾಗಿತ್ತು. ಅದು ಮಳೆ ಬರ್ತಾ ಇದೆಯಲ್ಲ, ತಮ್ಮ ಏನಂದ, ನಾವು ನಿನ್ನೆ ಒಳದಾರಿಲಿ ಬಂದ್ವಲ್ಲ, ಆ ದಾರಿಲಿ ಓಡಾಡೋಕೆ ಬರೋದಿಲ್ಲ ಅಕ್ಕ ಅಂತ ಹೇಳ್ತಾ ಇದ್ದ. ಅಂದರೆ ಜಾರುತ್ತೆ ಅಂತ. ನೀವೇ ಇಬ್ಬರಲ್ಲ ಹುಡುಗರು, ಹಾಂ ಸಣ್ಣ ಮಾಡು ಹೋಗ್ರಿ ಪರವಾಗಿಲ್ಲ ಅಂದೆ. ಹಾಂ ಮಾಡಮ್ಮ, ಅವ್ನು ಬರೋದು ಲೇಟ್ ಆಗುತ್ತೇನಾ ಅಂತ ಅಂದೆ. ಅಮ್ಮ ದೇವ್ರ ಕೋಣೆ ನಾಳೆ ಕ್ಲೀನ್ ಮಾಡ್ಕೊತೀನಿ ಅಂದ್ರೆ ಮತ್ತು ನಾವು ಎದ್ದಿರಲಿಲ್ಲಲ್ಲ, ಅದಕ್ಕೆ ಅವರು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ರು. ಅವ್ರದ್ದು ಒಂದು ಕೆಲಸ ಮುಗ್ದಂಗೆ ಆಯ್ತು. ಇನ್ನು ಅಡುಗೆ ಮನೆ ಒಂದು ಕ್ಲೀನ್ ಮಾಡ್ಕೊಂಡ್ರೆ ನಾಳೆ ಗೀಳೆ ಸರಿ ಆಗುತ್ತೆ. ಒಂದೇ ದಿನ ಎಲ್ಲ ಮನೆ ಕ್ಲೀನ್ ಮಾಡೋಕ್ಕಾಗಲ್ಲ. ಮುಂಚೆ ಎಲ್ಲ ಹೆಂಗೆ ಗೊತ್ತಾ, ಕೆಲಸದವ್ರು ಬಂದು ಒಂದು ಇಡೀ ದಿನ ಮನೆ ಕ್ಲೀನ್ ಆಗ್ತಾಯಿತ್ತು. ಇವಾಗ ಯಾರು ಬರೋರೇ ಇಲ್ಲ. ಹಾಗಾಗಿ ಮನೆ ಕ್ಲೀನು ಈಗ ಅಮ್ಮನೇ ಎರಡು ದಿನ ಮೂರು ದಿನ ಹಂಗೆ ಮಾಡ್ಕೊತಾರೆ. ಒಂದಿನ ರೇಣುಕಕ್ಕ ಬಂದು ಹಿಂದೆ ಮುಂದೆ ಎಲ್ಲ ತೊಳ್ಕೊಟ್ಟು ಅದು ಮಾಡಿ ಹೋಗ್ತಾಳೆ, ಬಾಕಿದೆಲ್ಲ ಅಮ್ಮನೇ ಮಾಡ್ಕೊತಾರೆ. ಮತ್ತು ಈಗ ಹಬ್ಬಗಳು ಜಾಸ್ತಿ ಅಲ್ಲ, ಪ್ರತಿ ಹಬ್ಬಕ್ಕೂ ಕ್ಲೀನ್ ಮಾಡ್ಕೊಬೇಕು. ದೀಪಾವಳಿಗೆ ಮತ್ತು ಇನ್ನೊಂದು ಯಾವುದೋ ಮನೆ ದೇವ್ರ ಹಬ್ಬಕ್ಕೆಲ್ಲ ಇಡೀ ಮನೆ ಡೀಪ್ ಕ್ಲೀನ್ ಮಾಡ್ತಾರೆ. ಇದು ಅಷ್ಟು ಡೀಪ್ ಕ್ಲೀನ್ ಮಾಡಲ್ಲ, ಒಟ್ಟು ಕ್ಲೀನ್ ಮಾಡ್ಕೊತಾರೆ ಅಷ್ಟೇ. ಅವೆಲ್ಲ ದೊಡ್ಡ ಹಬ್ಬ ಅಲ್ಲ, ಹಾಗಾಗಿ ಅವಾಗ ಮಾಡ್ಕೊತಾರೆ. ಗಣಪತಿ ಹಬ್ಬಕ್ಕೆ, ಆಮೇಲೆ ಅವಾಗೆಲ್ಲ ಶ್ರಾವಣ ಮಾಸ ಮಾಡೋರಲ್ಲ, ಶ್ರಾವಣ ಮಾಸದಲ್ಲೂ ಅಷ್ಟೇ ಇಡೀ ಮನೆ ಡೀಪ್ ಕ್ಲೀನ್ ಆಗ್ತಾಯಿತ್ತು. ಹಂಗೆ ಮಾಡ್ತಾಯಿದ್ರು. ಇವಾಗ ಸ್ವಲ್ಪ ಅವರೇ ತಮಗೆ ಎಷ್ಟಾಗುತ್ತೆ ಅಷ್ಟಷ್ಟು ಮಾಡ್ಕೊತಾರೆ. ಶ್ರೇಯುಗಾಗಿ ಈಗ ನಾನು ಕಾಯ್ತಾ ಇದ್ದೀನಿ. ನಾನು ಯಾವಾಗ ಬಂದಾಗೂ ನೀವು ಸಿಲಿಂಡ್ರ್ ಯಾಕೆ ಇಲ್ಲ ಎದುರುಗಡೆ ಇಟ್ಟಿರ್ತೀರಾ ಎದುರುಗಡೆ ಇಟ್ಟಿರ್ತೀರಾ ಅಂತ ಕೇಳ್ತಾರೆ. ಇವತ್ತು ನೋಡಿ ಅಲ್ಲಿ ರೋಡಲ್ಲಿ ಹೋಗಿ ಕುತ್ಕೊಂಡಿದ್ದೆ. ಅಮ್ಮ ಸಿಲಿಂಡರ್ ತುಂಬಿದ್ದಲ್ಲ, ಸಿಲಿಂಡರ್ ತುಂಬಿಲ್ವಾ?
ಸಿಲಿಂಡರ್ನಾ ಕೇಳಲ್ಲ ಒಳಗಿದ್ರೆ. ಅದು ತುಂಬಿರುತ್ತಲ್ಲ, ರೇವಣ್ಣನ ಬಂದಾಗ ಒಳಗಿಡ್ಸ್ಕೊಳ್ಳೋಣ ಒಳಗಿಡ್ಸ್ಕೊಳ್ಳೋಣ ಅಂತಾರೆ. ಅವನು ಬಂದು ಒಂದೊಂದ್ಸಲ ನೀನೇ ಬಂದಿದ್ದಾನೆ, ನಮಗೆ ಗೊತ್ತೇ ಇಲ್ಲ ಅವ್ನು ಹೋಗಿದ್ದು. ಹಂಗಾಗುತ್ತೆ ಅಲ್ಲ. ಅದು ತುಂಬಿದ್ದ ಗ್ಯಾಸು ಹಾಂ ಅಲ್ಲಿಟ್ಟರೆ ಅವ್ರು ಬಂದು ಖಾಲಿ ಇದ್ದರೆ ಒಯ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ. ತಂದು ಇಲ್ಲಿಟ್ಟು ಹೋಗಿರ್ತಾರೆ, ಅದು ಖಾಲಿ ಆದಾಗ ಒಳಗೆ ಎತ್ತಾಕಂತ. ನಮ್ಮಲ್ಲೇ ಅಂತ ಕದಿಯೋದು ಪದಿಯೋದೇನು ನಡೆಯಲ್ಲ. ಹಾಗಾಗಿ ಯಾವಾಗಲೂ ನಮ್ಮನೇಲಿ ಎದುರುಗಡೆನೇ ಇರುತ್ತೆ. ಯಾರೋ ಒಬ್ರು ಅಬ್ಸರ್ವ್ ಮಾಡಿದವ್ರು ಹಂಗೆ ಕೇಳಿದರು, ಬಂದ್ರಾ ಅಂತ. ವಿಡಿಯೋ ಅಪ್ಲೋಡ್ ಮಾಡಿ ಬಂದಿಲ್ಲ. ಕಡುಬು ಸಣ್ಣಕ್ಕೆ ಮಾಡಿಡು. ನೀ ಬೇಕಾದ್ರೆ ಎಮ್ಮೆ ಎಮ್ಮೆ ಕರ್ಕೊ ಬರ್ತೀಯಾ?
ನಿನ್ನೆ ಬರ್ತಾನೆ ಎಮ್ಮೆ ಅಲ್ಲಿ ಕಟ್ಕೊಂಡನಿ.
ಹ್ಞೂ
ಸೌಂಡ್ ಮೇದ್ರ ಸಹಿತ.
ಹ್ಞೂ ನಾನು ಒಂದು ಸ್ವಲ್ಪ ಕೆಸಿನ ಸೊಪ್ಪು ಕೊಯ್ಕೊಂಡು ಹೋಗೋಣ ಅಂತ ಇದ್ದೀನಿ ಪತ್ರೊಡೆ ಮಾಡೋದಕ್ಕೆ. ಕೊಯ್ಕೊಂಡು ಅತ್ಲಾಗಲ್ಲ ಈಗಲೇ ತೊಳೆದು ಆರಾಕೊಂಡ್ರೆ ಹೋಗೋಷ್ಟೊತ್ತಿಗೆ ಒಂದು ಸ್ವಲ್ಪ ಒಯ್ತೀನಿ. ಪತ್ರೊಡೆ ಮಾಡ್ಬೇಕಂತ ನಮ್ಮ ಮನೆಯವರು.
ಅದು ಇದನ್ನ ಬೇಕಾದ್ರೆ ಒಯ್ಯಿ, ಇದು ಬಸಳೆ ಅಲ್ಲಿ ಇಡು ಬಸಳೆ, ಅವನು ಪುಂಡಿ ಸೊಪ್ಪು ಅಂತಾನಲ್ಲ.
ಹಾಂ ಹ್ಞೂ ಹೋದ ಸಲನೂ ಒಯ್ಯಿ ಅಂದಿದ್ದೆ ನಾನು, ಹೋದ ಸಲನೂ ಒಯ್ಯಲ್ಲಿ ಒಯ್ದಿರಲಿಲ್ಲ. ಯಾಕೋ ಗೊತ್ತಿಲ್ಲ, ಬಂದಾಗ ಸುಮಾರಿತನ ಬಂದ್ಬಿಡುತ್ತೆ. ಇಲ್ಲಿ ಕರೆಂಟ್ ಇದೆಯಾ? ಹ್ಞೂ, ಕರೆಂಟ್ ಇದೆ.
ಹಾಗೆ ನಾನು ಸ್ವಲ್ಪ ಕೆಸಿನ ಸೊಪ್ಪನ್ನು ಕೂಡ ಕೊಯ್ಕೊಂಡೆ. ಚಿನ್ನಿನೂ ಬರ್ತಾ ಇದ್ದಾಳೆ, ಹಾಗಾಗಿ ಪತ್ರೊಡೆ ಮಾಡೋಣ ಅಂತ. ತುಂಬ ದಿನ ಆಗಿತ್ತು ನಮ್ಮ ಮನೆಯವ್ರು ಪತ್ರೊಡೆ ಮಾಡು ಮಾಡು ಅಂತ ಇದ್ದರು. ನಮ್ಮನೆ ಹತ್ರ ಎಲೆ ಅಷ್ಟು ಚೆನ್ನಾಗಿರಲಿಲ್ಲ, ಹಾಗಾಗಿ ಇಲ್ಲಿಂದನೇ ಕೊಯ್ಕೊಂಡು ಹೋಗ್ತಾ ಇದ್ದೀನಿ. ಕಡುಬು ಕೂಡ ಬೆಂದಿತ್ತು. ಶ್ರೇಯುವನ್ನ ಕಳಿಸಿದ್ದೆಲ್ಲ, ಪಾಪ ಬಂದಿರಲಿಲ್ಲ. ಆದರೆ ಬೇಗನೆ ಬಂದ, ವಿಡಿಯೋ ಅಪ್ಲೋಡ್ ಬೇಗನೆ ಆಗಿತ್ತು. ಇಲ್ಲೇ ಸ್ವಲ್ಪ ನಾನು ಹಾಕಿ ಇಟ್ಟಿದ್ದೆ. ಹಾಗೆ ಚಿಕ್ಕಪ್ಪನ ಮಗ ಅವನು ಇಬ್ಬರು ಬಂದರು, ಇಬ್ಬರು ತಿಂಡಿ ತಿನ್ನಿ ಅಂತೇಳಿ ಈಗ ತಿಂಡಿ ಹಾಕಿ ಕೊಡ್ತಾ ಇದ್ದೀನಿ. ಇವತ್ತು ಬೆಳಗಿನ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದ್ರ ಕಂಟಿನ್ಯೂಯೇಷನ್ ವ್ಲಾಗ್ನ ನಾಳೆ ವ್ಲಾಗ್ ಬರುತ್ತೆ. ನಾಳೆ ವ್ಲಾಗಲ್ಲಿ ಮಧ್ಯಾಹ್ನ ಏನಾಯಿತು, ಹಾಗೆ ಈಗ ಹೋಗೋ ವ್ಲಾಗು ಕೂಡ ಇದರಲ್ಲೇ, ಸಾರಿ ನಾಳೆ ವ್ಲಾಗಲ್ಲಿ ಬರುತ್ತೆ. ಬೆಳಗಿನ ಹಳ್ಳಿಯಲ್ಲಿ ನನ್ನ ಬೆಳಗಿನ ದಿನಚರಿ ಹೇಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಯಾಕಂದರೆ ನಿಮಗೆಲ್ಲ ನಾನು ಹಳ್ಳೀಲಿ ಮಾಡೋ ವೀಡಿಯೋಗಳು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಚಿಕ್ಕಪ್ಪನ ಮಗನಿಗೆ ಮತ್ತು ಶ್ರೇಯುಗೆ ಇಬ್ಬರಿಗೂ ನಾನು ತಿಂಡಿನ ಕೊಡ್ತಾ ಇದ್ದೀನಿ.
ಅದು ಕಡೆ ಹಿಡಿಯ. ಹಾಂ,
ನೋವುದ ಅಂತ.
ನಿಮ್ದುವಾ ಎಂತ ತಡಿ ಮಗ, ಹಂಗೆ ಒಡೆದೋಗ್ಬಿಡುತ್ತೆ. ಕುತ್ಕೊಳ್ಳಿ ಒಂದು ಚಟ್ನಿ ಈರುಳ್ಳಿ, ಶ್ರೇ ಈರುಳ್ಳಿ ತಡಿ. ಹಾಂ, ಆಯ್ತು ಆಯ್ತು, ಸಾಕು ನೋಡು. ಹಾಕೆ ಇನ್ನೊಂದು ಬಿಸಿ ಇರಲ್ಲ.
ಇಲ್ಲಿ ಬಂತೆ ಬಂತೆ, ಬೇಗ ಬಂತೆ.
ಅದೇ ಆಯಿತು.
ಶ್ರೇಯುದು ಹಾಗೆ ತಮ್ಮಂದು ಇಬ್ಬರದು ತಿಂಡಿ ಆಯಿತು. ಈಗ ನಾನು ಅಮ್ಮ ತಿಂಡಿ ತಿಂತಾ ಇದ್ದೀವಿ. ಶ್ರೇಯುಗೆ ಕಾಫಿ ಕೊಡ್ತೀನಿ ಅಂದರೆ ಬೇಡ ಅಂತ ಹೇಳ್ದ, ಆಮೇಲೆ ಬೇಕು ಅಂತ ಹೇಳ್ದ. ಅವನಿಗೇನೋ ಬೇರೆ ಥರ ಕಾಫಿ ಮಾಡಿ ಕೊಡಬೇಕಂತ, ಅಂದರೆ ಹಾಲಿಗೆ ಪುಡಿ ಹಾಕಿ ಮಾಡಿ ಕೊಡಬೇಕಂತೆ. ನಾವು ಕಾಫಿ ಡಿಕಾಕ್ಷನ್ ಹಾಕ್ಕೊಂಡು ಮಾಡ್ಕೊಂಡಿದ್ವಿ. ಶ್ರೇಯು ನಾನು ಅವನು ಬರೋ ದಿನ ಕಡುಬು ಮತ್ತು ಬಾಳೆಕಾಯಿ ಬಜ್ಜಿ ಮಾಡಿದ್ದೆ ಅಲ್ಲ, ಅವತ್ತು ಅವನು ಮೂರೋ ನಾಲ್ಕೋ ಕಡುಬು ಅಷ್ಟೇ ತಿಂದಿದ್ದ. ಇಲ್ಲಿ ಮಾತ್ರ ಹೊಟ್ಟೆ ತುಂಬಷ್ಟು ಕಡುಬನ್ನ ತಿಂದ, ಬಜ್ಜಿ ಚೆನ್ನಾಗಿತ್ತು ಅಂತ. ಅದು ಹಾಗೇನೆ ಮಿಕ್ಸಿಲಿ ರುಬ್ಬಿದ್ರೆ ಬಜ್ಜಿ ಅಷ್ಟು ಚೆನ್ನಾಗಾಗಲ್ಲ, ಕೈಯಲ್ಲಿ ರುಬ್ಬಿದ್ರೆ ಮತ್ತು ಹಾಲು ಮೊಸರು ತುಂಬ ಚೆನ್ನಾಗಿರಬೇಕು, ಆವಾಗ ಬಜ್ಜಿ ಚೆನ್ನಾಗಾಗುತ್ತೆ. ಶ್ರೇಯು ಬಂದಿನೂ ಅಷ್ಟೇ ರೊಟ್ಟಿ ಮಾಡಿಸ್ಕೊಂಡು ಬೆಂಡೆಕಾಯಿ ಬಜ್ಜಿ ಮಾಡಿಸ್ಕೊಂಡಿದ್ನಂತೆ. ಹೇಳ್ತಾ ಇದ್ದ, ಏನು ಚೆನ್ನಾಗಿತ್ತು ಗೊತ್ತಾ ಮಮ್ಮಿ ಅಂತ ಹೇಳಿ. ಶ್ರೇಯು ಹಂಗೆ ಹೇಳೋದು ನೋಡಿದ್ರೆ ನನಗೂ ಒಂದು ಎಮ್ಮೆ ಗಿಮ್ಮೆ ಸಾಕೋಣ ಅಂತ ಆಸೆ ಆಗುತ್ತೆ. ಆದರೆ ಸಾಕೋದಕ್ಕೆ ಜಾಗನೇ ಇಲ್ಲ ನಮಗೆ. ಹಳ್ಳೀಲಿ ಊರಲ್ಲೇ ಇದ್ದಿದ್ರೆ ಏನಾದರೂ ಒಂದು ಮಾಡ್ಬೋದಾಗಿತ್ತು. ನನಗೂ ತುಂಬ ಇಷ್ಟ ಆಗುತ್ತೆ ಹಳ್ಳಿ ಜೀವನ ಇಷ್ಟ ಆಗುತ್ತೆ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಆದರೆ ಅದೇ ನಾವು ಮದುವೆ ಆಗಬೇಕಿದ್ರೆ ನಾವು ಆರಾಮಾಗಿ ಸಿಟಿಲಿ ಇರಬೇಕಪ್ಪ, ಏನು ತೊಂದರೆ ಇಲ್ದಂಗೆ ಅನ್ನಿಸ್ತಾ ಇತ್ತು. ಆದರೆ ಇವಾಗ ಹಳ್ಳಿ ಜೀವನನೇ ಒಂಥರ ಸುಖ ಅಂತ ಅನಿಸುತ್ತೆ. ನೋಡೋರಿಗೆ ಹಾಗೆ ಅನಿಸುತ್ತೆ ಅಷ್ಟೇ, ಅಲ್ಲಿರೋರಿಗೆ ಮಾತ್ರ ಗೊತ್ತು ಅದು ಎಷ್ಟು ಕಷ್ಟ ಅಂತ ಹೇಳಿ. ಅದೇ ನಮ್ಮೂರಿಗಂತೂ ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ, ಒಂದು ಏನೂ ಇಲ್ಲ. ಇಲ್ಲಿಗೆ ಏನಾದರೂ ಬರಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಂದರೆ ನಮಗೆ ಗೊತ್ತು ಅದು. ಎಲ್ಲಿಗೆ ಬಸ್ ಸ್ಟ್ಯಾಂಡಿಗೆ ಹೋಗಬೇಕಂದ್ರೂ ಯೋ ಐದು ಆರು ಕಿಲೋಮೀಟ್ರು ನಡ್ಕೊಂಡು ಹೋಗಬೇಕು, ಇಲ್ಲ ಯಾರನ್ನಾರು ಕಾಲು ಹಿಡಿಬೇಕು, ಹಾಗಾಗುತ್ತೆ. ಊರಿಗೆ ಬರೋದು ಅಂದರೆ ಸ್ವಲ್ಪ ಅದಕ್ಕೆ ಬೇಜಾರಾಗುತ್ತೆ. ಯಾವಾಗಲೂ ನಮ್ಮ ಮನೆಯವರೇ ಕರ್ಕೊಂಬರ್ತಾರೆ. ಆದರೂ ಒಂದೊಂದು ಸಲ ಅವ್ರಿಗೆ ಆಗದೆ ಇರೋ ಟೈಮಲ್ಲಿ ನಾವು ಇದೆ ಈ ಚಿಕ್ಕಪ್ಪನ ಮಗ ಇದ್ದಾನಲ್ಲ ಅವನಿಗೆ ಹೇಳ್ಕೊತೀವಿ, ಇಲ್ಲ ಚಿಕ್ಕಪ್ಪನ ಮನೇಲೂ ಯಾರಾದರೂ ಬರ್ತಾರೆ. ನಾನು ಹೋಸಲ ಗಣಪತಿ ಹಬ್ಬಕ್ಕೆ ಹೋದಾಗ ನನ್ನ ಪವನಿಗೆ ಹೇಳಿದ್ದೆ ಅಲ್ಲ, ಚಿಕ್ಕಪ್ಪ ಬೈದ, ನನಗೆ ಫೋನ್ ಮಾಡಿ ಹೇಳಿದ್ರೆ ನಾನು ಬರ್ತಿದ್ದೆ ಕಾರ್ ತೊಗೊಂಡು ಅಂತ. ಯಾರಾದರೂ ಕರ್ಕೊಂಡು ಹೋಗ್ತಾರೆ, ಹಾಗೇನಿಲ್ಲ. ಆದರೆ ನಮಗೆ ಹೇಳೋಕೆ ಒಂಥರ ಅನಿಸುತ್ತಲ್ವ. ಆದರೆ ಇವನು ತಮ್ಮಂಗಾದರೆ ಹೇಳೋಕೆ ಈಸಿ ಆಗುತ್ತೆ. ಆದರೆ ಮತ್ತು ಶ್ರೇಯುನ ಕರ್ಕೊಂಡು ಹೋಗಿದ್ದು ನಮ್ಮ ಚಿಕ್ಕಪ್ಪನೇ, ಯಾಕಂದರೆ ಅವನು ನನ್ನ ತಮ್ಮ ಸಿಗಲಿಲ್ಲ ಅವತ್ತು.
ಹಾಲು ಬೇಕಾ ನಿನಗೆ?
ಹ್ಞೂ ತುಂಬಲ್ಲ ಬೇಡ.
ಹಾಲು ಸಂಜೆ.
ಹಾಗೆ ಅಮ್ಮ ಊರಲ್ಲಿ ತರಕಾರಿ ಎಲ್ಲ ಬೆಳೀತಾರಲ್ಲ, ಅವ್ರ ಹತ್ರ ಬೆಂಡೆಕಾಯಿ ಮತ್ತು ಹಸಿಮೆಣಸನ್ನ ತರಿಸಿದ್ರು. ಇದು ಕಡ್ಡಿಗಾಯಿ ಅಂತ ಹೇಳ್ತಾರೆ. ಇದರಲ್ಲಿ ನಾವು ಟಕ್ಕು ಅಂತ ಮಾಡ್ತೀವಿ, ಅದೊಂಥರ ಚೆನ್ನಾಗಿರುತ್ತೆ. ಮತ್ತು ಇದು ಖಾರ ಕೂಡ ಜಾಸ್ತಿ ಇರುತ್ತೆ. ನನಗೆ ಒಯ್ಯಿ ಅಂತ ತರಿಸಿದ್ರು. ಇದೆರಡನ್ನೂ ಈಗ ನಾನು ಪ್ಯಾಕ್ ಮಾಡ್ಕೋಬೇಕು. ಬಸ್ಸಿಗೆ ಹೋಗೋದು ಹೆಂಗೆ ಪ್ಯಾಕ್ ಮಾಡಿಕೊಂಡು ಹೆಂಗೆ ತಗೊಂಡು ಹೋಗೋದು ಅಂತ. ತಿಂಡಿ ಎಲ್ಲ ಆಯಿತು. ಅಷ್ಟೊತ್ತಿಗೆ ತಂಗಿಯರು ಎಲ್ಲರೂ ಬಂದು ಕುತ್ಕೊಂಡಿದ್ರು. ಎಲ್ಲರೂ ಸುಮಾರು ಹೊತ್ತು ಮಾತಾಡ್ತಾ ಕುತ್ಕೊಂಡ್ವಿ. ಅವರು ದೊಡ್ಡ ಮನೆಗೆ ಹೋಗ್ತೀನಿ ಅಂತ ಎದ್ದೋದ್ರು. ನನ್ನೂ ಕರೆದ್ರು, ನಾನು ಬರೋದಿಲ್ಲ ಅಂತ ಹೇಳಿದೆ. ಆಮೇಲೆ ಏನಾಯಿತು ಅನ್ನೋದನ್ನು ನಾಳೆನ ವ್ಲಾಗಲ್ಲಿ ನೋಡ್ಬೋದು ನೀವು. ಹಾಗೆ ಬಚ್ಚಲಿಗೆಲ್ಲ ಬೆಂಕಿ ಹಾಕಿ ನಾನು ಕೂಡ ಹಳೆ ಮನೆಗೆ ಹೊರಟೆ. ಅದೆಲ್ಲ ನೋಡಬೇಕು ಅಂದರೆ ನೀವು ನಾಳೆನ ವ್ಲಾಗ್ ನೋಡಬೇಕು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.